ಚಿಂತೆ ಬೇಡ, ಈಗ ಮದುವೆ ಮತ್ತು ಇತರೆ ಶುಭ ಕಾರ್ಯಗಳಿಗೆ ತಾವು ಮಾಡುವ ಖರ್ಚಿನಲ್ಲಿ ಭಾರಿ ಉಳಿತಾಯ ಮಾಡಿ. ಬನ್ನಿ, ಶಾಂತಿನಾಥ ಹೋಲ್ಸೇಲ್ ಬಜಾರ್ನಲ್ಲಿ ಹಿಂದೆಂದೂ ಕಾಣದ ಕಡಿಮೆ ಬೆಲೆಯಲ್ಲಿ ಈಗ ಸಿಗುತ್ತವೆ. ತಡ ಮಾಡಬೇಡಿ, ಬನ್ನಿ, ಭೇಟಿ ಕೊಡಿ. ಶಾಂತಿನಾಥ ಹೋಲ್ಸೇಲ್ ಬಜಾರ್, ಕೊನ್ನೂರು, ತಾಲೂಕು ಗೋಕಾಕ್, ಬೆಳಗಾವಿ ಜಿಲ್ಲೆ.
ಕಾಂಗ್ರೆಸ್ ಪಕ್ಷಕ್ಕಾಗಿ ನಿಸ್ವಾರ್ಥ ಸೇವೆ ಸಲ್ಲಿಸುತ್ತಾ ಬಂದಿರುವ ಗೋಕಾಕ್ನ ಹಾಜಿ ಜಾವೇದ್ ಮುಲ್ಲಾ ಅಖಿಲ ಭಾರತೀಯ ಕಾಂಗ್ರೆಸ್ ಸಮಿತಿಯ ಹೊಸ ಜವಾಬ್ದಾರಿ ನೀಡಿದೆ. ಹಾಜಿ ಜಾವೇದ್ ಮುಲ್ಲಾ ಅವರಿಗೆ ಆಂಧ್ರಪ್ರದೇಶ ಅಲ್ಪಸಂಖ್ಯಾತರ ರಾಜ್ಯ ಘಟಕದ ಸಹ ಉಸ್ತುವಾರಿಯಾಗಿ ನೇಮಕ ಮಾಡಿ ಆದೇಶ ಹೊರಡಿಸಿದ್ದು, ಇದರ ಬೆನ್ನಲ್ಲೇ ಜಾವೇದ್ ಮುಲ್ಲಾ ಇವರು ಇದಕ್ಕೆ ಕಾರಣೀಕರ್ತರಾದ ಸಚಿವರು ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರನ್ನ ಭೇಟಿಯಾಗಿ ಅವರನ್ನ ಸತ್ಕರಿಸಿ ಸನ್ಮಾನಿಸಿ ಆಶೀರ್ವಾದವನ್ನ ಪಡೆದಿದ್ದಾರೆ. ನಂತರ ಸಚಿವರು ಹಾಜಿ ಜಾವೇದ್ ಮುಲ್ಲಾ ಇವರಿಗೆ ಶಾಲು ಹೊದಿಸಿ ಸತ್ಕರಿಸಿ ಸನ್ಮಾನಿಸಿ, ಕಾಂಗ್ರೆಸ್ ಪಕ್ಷ ತಮ್ಮ ನಿಷ್ಠಾವಂತ ಸೇವೆ ಗುರುತಿಸಿ, ಆದ್ದರಿಂದ ಪಕ್ಷಕ್ಕೆ ತಮ್ಮ ಸೇವೆ ಅವಶ್ಯಕವಾಗಿದೆ. ಅದರ ಜೊತೆಯಲ್ಲಿ ಕಾರ್ಯಕರ್ತರನ್ನ ಜೊತೆಗೂಡಿಕೊಂಡು ಪಕ್ಷಕ್ಕಾಗಿ ಶ್ರಮಿಸಲು ಸಲಹೆಯನ್ನ ನೀಡಿದ್ದಾರೆ. ತಮ್ಮ ಮಾರ್ಗದರ್ಶನದಲ್ಲಿ ಆಂಧ್ರಪ್ರದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಬಲವರ್ಧನೆಯಾಗಲೆಂದು ಶುಭ ಹಾರೈಸಿದ ಸಚಿವರು, ನಂತರ ಹಾಜಿ ಜಾವೇದ್ ಮುಲ್ಲಾ ಇವರು ತಮ್ಮ ಕಾರ್ಯಕರ್ತರ ಜೊತೆಯಲ್ಲಿ ದರ್ಗಾಗಳಿಗೆ ತೆರಳಿ ದೇವರ ಆಶೀರ್ವಾದವನ್ನು ಪಡೆದುಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರು, ಸ್ಥಳೀಯರು ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಿಂದ ಆಗಮಿಸಿದ ಕಾಂಗ್ರೆಸ್ ಅಲ್ಪಸಂಖ್ಯಾತರ ಘಟಕಗಳ ಸದಸ್ಯರು, ಕಾಂಗ್ರೆಸ್ ಕಾರ್ಯಕರ್ತರು ಹಾಜಿ ಜಾವೇದ್ ಮುಲ್ಲಾ ಇವರ ಮನೆಯ ಮುಂದೆ ಪಟಾಕಿ ಹಚ್ಚಿ ಸಂಭ್ರಮಿಸಿದ್ದು ವಿಶೇಷವಾಗಿದ್ದು, ಆಗಮಿಸಿದಂತಹ ಎಲ್ಲರೂ ಸೇರಿ ಜಾವೇದ್ ಅವರಿಗೆ ಸಿಹಿ ತಿನ್ನಿಸಿ ಮಾಲಾರ್ಪಣೆ ಮಾಡಿ ಶುಭವನ್ನು ಹಾರೈಸಿದ್ದಾರೆ. ಈ ಸಂದರ್ಭದಲ್ಲಿ ಮಂಜೂರ್ ಶಂಶೇರ್, ಹಮೀದ್ ಗೂಡ್ವಾಲೆ, ಮುಸ್ತಾಕ್ ಪುಲ್ತಾಂಬೆ, ತನ್ವೀರ್ ಶಂಶೇರ್, ಇಮ್ರಾನ್ ತಪಕೀರೆ ಮತ್ತು ಖಾಲಿದ್ ಅತ್ತಾರ್, ಸಮೀರ್ ಅರಬಾವಿ, ರಸೀದ್, ಶಂಭು ಮುಲ್ಲಾ ಮುಂತಾದವರು ಉಪಸ್ಥಿತರಿದ್ದರು.
ನಮ್ದೇನು ತಗೊಂಡು ನಿಮ್ಮ ಡೈರೆಕ್ಷನ್ ಎಲ್ಲಿ ಹೋಗ್ತಿದೆ?
ಜಾವೇದ್ ಮುಲ್ಲಾ ಅವ್ರಿಗೆ, ಜಾವೇದ್ ಮುಲ್ಲಾ ಅವ್ರಿಗೆ, ಜಾವೇದ್ ಮುಲ್ಲಾ. ಬಸ್ ಬಸ್ ಬಸ್.